ಬೆಳ್ಳಂಬೆಳಿಗ್ಗೆ ಶಾಸಕ ಪೊನ್ನಣ್ಣನವರಿಂದ ವಿರಾಜಪೇಟೆಯ ಲ್ಯಾಂಡ್ ಫ್ರೀ ಏರಿಯಾ ವಿಸಿಟ್. RG ಗ್ರಾಮದಲ್ಲಿರುವ ವಿರಾಜಪೇಟೆಯ ಪುರಸಭೆಯ ಕಸ ವಿಲೇವಾರಿ ಘಟಕ. ಪುರಸಭಾ ಅಧ್ಯಕ್ಷರಾದ ಮನೆಯಪಂಡ ದೇಚಮ್ಮ ಕಾಳಪ್ಪನವರಿಂದ ಶಾಸಕರಿಗೆ ಕಾಮಗಾರಿ ಬಗ್ಗೆ ಮಾಹಿತಿ. ಕಳೆದ 25 ವರ್ಷಗಳಿಂದ ಇರುವಂತಹ ಕಸವನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲು ಕ್ರಮ. 2 ಕೋಟಿ 53 ಲಕ್ಷ ವೆಚ್ಚದಲ್ಲಿ ಕಸ ವಿಲೇವಾರಿ ಮಾಡುವ ಕೆಲಸ ಆರಂಭ. ಕೇವಲ ಪುರಸಭೆಯಿಂದ ಮಾತ್ರ ಕಸ ಸಮಸ್ಯೆಗೆ ಪರಿಹಾರ ಲಭಿಸುವುದಿಲ್ಲ, ಪ್ರತಿ ನಾಗರಿಕನ ಜವಾಬ್ದಾರಿ ಹೆಚ್ಚಿದೆ ಎಂದ ಶಾಸಕ ಎ.ಎಸ್. ಪೊನ್ನಣ್ಣ. ಕಸ ವಿಲೇವಾರಿ ಬಗ್ಗೆ ಹಲವು ಸಲಹೆ ನೀಡಿದ ಶಾಸಕ ಪೊನ್ನಣ್ಣ. ಪುರಸಭಾ ಸದಸ್ಯರು, ಚೀಫ್ ಆಫೀಸರ್ ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ.
ವೀಕ್ಷಕರೇ, ತಾವೇನೀಗ ನೋಡ್ತಾ ಇದ್ದೀರಿ, ಇದು ವಿರಾಜಪೇಟೆ ಪುರಸಭೆಯ ವ್ಯಾಪ್ತಿಯ ಲ್ಯಾಂಡ್ ಫಿಲ್ ಏರಿಯಾದಲ್ಲಿ ಈಗ ಕ್ಷೇತ್ರದ ಶಾಸಕರು ಬಂದಿದ್ದಾರೆ. ಮುಂಜಾನೆ ವೀಕ್ಷಣೆ ಮಾಡಲಿಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದಾರೆ. ಸುಮಾರು ಸಮಯ 7:15ಕ್ಕೆ ಈ ಒಂದು ಏರಿಯಾಕ್ಕೆ ಬಂದಿದ್ದಾರೆ. ಇಲ್ಲಿಯ ಪರಿಸ್ಥಿತಿಯನ್ನು ನೋಡಲಿಕ್ಕೆ ಮತ್ತು ಯಾವ ರೀತಿ ಕಾಮಗಾರಿಗಳು ನಡೀತಾ ಇದೆ ಅನ್ನೋದನ್ನು ಕೂಡ ನೋಡಲಿಕ್ಕೆ ಬರ್ತಾ ಇದ್ದಾರೆ. ಮುಂಜಾನೆಯ ವೇಳೆ ಶಾಸಕ ಎಸ್ ಪೊನ್ನಣ್ಣವರು ಈ ಒಂದು ಲ್ಯಾಂಡ್ ಫಿಲ್ ಏರಿಯಾಕ್ಕೆ ಆಗಮಿಸ್ತಾ ಇದ್ದಾರೆ. ಅವರನ್ನು ಪುರಸಭಾ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ ಈ ಒಂದು ಲ್ಯಾಂಡ್ ಫಿಲ್ ಏರಿಯಾಕ್ಕೆ ಕರ್ಕೊಂಡು ಬರ್ತಾ ಇದ್ದಾರೆ. ಶಾಸಕ ಎಸ್ ಪೊನ್ನಣ್ಣವರು ಲ್ಯಾಂಡ್ ಫಿಲ್ ಏರಿಯಾಕ್ಕೆ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಪುರಸಭಾ ಅಧ್ಯಕ್ಷರು ಮನೆಪಂಡ ದೇಚಮ್ಮ ಅವರು, ಜೊತೆಗೆ ಕೌನ್ಸಿಲರ್ಗಳೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ದಿನ ಅಲ್ಲಿ ತಿಂಗಳ ಹಿಂದೆ ಬಂದಿದ್ರಿ ಸರ್, ಇಲ್ಲಿಗೊಂದು ದೊಡ್ಡ ಅನುದಾನನೂ ಕೊಟ್ಟಿದ್ರಿ. ದೊಡ್ಡ ಸಮಸ್ಯೆಗೆ ಬಗೆಹರಿಕೆ ಪ್ರಯತ್ನ ಆಗ್ತಾಯಿದೆ. ಯಾವ ಮಟ್ಟದಲ್ಲಿ ಇವತ್ತು ಕೆಲಸ ಕಾರ್ಯಗಳ ಆರಂಭ ಆಗಿದೆ ಅಂತ?
ನಾನು ಕಳೆದ 6-8 ತಿಂಗಳಿಂದ ಭಾಳಷ್ಟು ಸಲ ಇಲ್ಲಿಗೆ ಬಂದಿದ್ದೇನೆ. ಆದರೆ ನಮ್ಮ ಎಲ್ಲ ಪ್ರಯತ್ನಗಳ ಮಧ್ಯೆ ಕೂಡ ಇಲ್ಲಿ ಒಂದು ಸಣ್ಣದಾದಂಥ ಅಪಘಾತ ನಡೆದು ಬೆಂಕಿ ಅಂಟ್ಕೊಂಡಿರೋಂಥ ಒಂದು ಪ್ರಸಂಗ ಕೂಡ ನಡೀತು. ಆ ಸಂದರ್ಭದಲ್ಲೆಲ್ಲ ಗ್ರಾಮಸ್ಥರು ಸೇರಿ ನಾವೆಲ್ಲ ಇಲ್ಲಿ ಭೇಟಿ ಮಾಡಿದಾಗ ಆದಷ್ಟು ಬೇಗ ಈ ಸಮಸ್ಯೆಯನ್ನು ನಾವು ವೈಜ್ಞಾನಿಕವಾಗಿ ಪರಿಹಾರವನ್ನು ತರ್ತೀವಿ ಅಂತ ಹೇಳುವಂಥ ಭರವಸೆಯನ್ನು ಕೊಟ್ಟಿದ್ದೆ. ಎಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಮ್ಮ ಮುನ್ಸಿಪಾಲಿಟಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ಆ ಒಂದು ಸಭೆಯಲ್ಲಿ ಮತ್ತು ಇಲ್ಲಿ ನಾವು ಬಂದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅದರಂತೆ ಈಗ ಮಡಿಕೇರಿಯಲ್ಲಿ, ಕುಶಾಲನಗರದಲ್ಲಿ ಮತ್ತು ವಿರಾಜಪೇಟೆಯಲ್ಲಿರುವಂಥ ಘನತ್ಯಾಜ್ಯವನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಯೋಜನೆಯನ್ನು ರೂಪಿಸಿ ಅದರಲ್ಲಿ ಗುತ್ತಿಗೆದಾರರನ್ನು ಗುರುತಿಸುವಂಥ ಪ್ರಕ್ರಿಯೆಯು ನಡೆದು ಅಲ್ಲಿ ಮಡಿಕೇರಿಯ ಮಾನ್ಯ ಶಾಸಕರು ಮತ್ತು ಮೈಸೂರು ಕೊಡಗು ಲೋಕಸಭಾ ಗೌರವಾನ್ವಿತ ಸದಸ್ಯರು ನಾವೆಲ್ಲ ಸೇರಿ ಅದನ್ನು ಪ್ರಾರಂಭ ಕೂಡ ಮಾಡಿದ್ದಾರೆ. ಅದರ ಭಾಗವಾಗಿ ಇವತ್ತು ವಿರಾಜಪೇಟೆಗೆ ಅವರು ಕಾಮಗಾರಿಯನ್ನು ನಿನ್ನೆಯಿಂದ ಮೊನ್ನೆಯಿಂದ ಕಾಮಗಾರಿಯನ್ನು ಚಾಲನೆ ಕೊಟ್ಟು ಅವರು ಶುರು ಮಾಡಿದ್ದಾರೆ. ಅದರಿಂದ ಯಾವ ರೀತಿ ಕೆಲಸ ನಡೀತದೆ, ಏನಿದರ ಪರಿಹಾರ ಯಾವ ಥರ ಜನರಿಗೆ ಸಿಗ್ತದೆ ಅಂತ ಹೇಳೋದನ್ನು ವೀಕ್ಷಣೆ ಮಾಡಲಿಕ್ಕೆ ಪುರಸಭೆಯವರು ಮತ್ತು ನಾನು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೇವೆ. ಈ ಕಾಮಗಾರಿ ಪ್ರಗತಿಯಲ್ಲಿದೆ, ನೋಡಲಿಕ್ಕೆ ಸ್ವಲ್ಪ ಸಂತೋಷ ಆಗ್ತಾಯಿದೆ. ಆದಷ್ಟು ಬೇಗ ಮಾಡಬೇಕು ಅಂಥೇಳಿ ಗುತ್ತಿಗೆದಾರರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದೀನಿ. ಈಗ ವಿರಾಜಪೇಟೆಯಲ್ಲಿರುವಂಥ ಈ ಒಂದು ಘನತ್ಯಾಜ್ಯ ಏನಿದೆ, ಇದೊಂದು ಐತಿಹಾಸಿಕವಾದಂಥ ಸಮಸ್ಯೆ ಆಗಿತ್ತು. ಅದನ್ನು ಈಗ ಇಲ್ಲಿ ಅವರು 34,804 ಮೆಟ್ರಿಕ್ ಟನ್ನಷ್ಟು ಘನತ್ಯಾಜ್ಯವನ್ನು ನಿವಾರಣೆ ಮಾಡಲಿಕ್ಕೆ ಇಲ್ಲಿ ಕಾಮಗಾರಿಯನ್ನು ಮಾಡ್ತಾರೆ. ಹಾಗೇನಾರು ಇನ್ನೂ ಹೆಚ್ಚು ಇದ್ದು ಉಳ್ಕೊಂಡಿದ್ರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡೋದು ಅಂತ ಕೂಡ ನಾವು ಕೆಲವು ನಿರ್ಣಯಗಳನ್ನು ತಗೊಂಡಿದ್ದೇವೆ. ಆ ಕಾಮಗಾರಿ ಇವತ್ತು ನಡೀತಾ ಇದೆ. ಇವರು ಮೂರು ಹಂತದಲ್ಲಿ ಮಾಡ್ತಾರೆ. ಅಂದರೆ ಒಂದು ಈ ಬಯೋಡಿಗ್ರೇಡಬಲ್ ಸಿಕ್ಕುವಂಥದ್ದನ್ನು ಬಳಸಿ ಇಲ್ಲೇ ಬಳಸ್ತಾರೆ, ಮತ್ತು ಈ ಲ್ಯಾಂಡ್ಫಿಲ್ನಲ್ಲಿ ಇರುವಂಥ ಕೆಲವು ಭಾಗದಲ್ಲಿ ಅದನ್ನು ಬಳಸಿ ಉಪಯೋಗಿಸ್ತಾರೆ, ಅದು ಉಪಯೋಗಕ್ಕೆ ಬರುವಂಥದ್ದು. ಮತ್ತು RDF ಅಲ್ಲಿ 39% ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸ್ತಾರೆ. ಮತ್ತು ಈ ಮೆಟಲ್ ಇಂಥದ್ದೆಲ್ಲ ಯಾವ್ದು ಬರ್ತದೆ ಅದು ರೀಸೈಕ್ಲಿಂಗ್ ಬರುವಂಥದ್ದು, ಅದನ್ನು ರೀಸೈಕ್ಲಿಂಗ್ ಕಳಿಸ್ತಾರೆ. ಉಳಿದಂಥದ್ದನ್ನು ಇಲ್ಲೇ ನಾವು ಒಂದು ಸ್ಯಾನಿಟರಿ ಲ್ಯಾಂಡ್ಫಿಲ್ ಅಂತ ಮಾಡಿದ್ದೇವೆ. ಅಂದರೆ ಅದನ್ನು ಕವರ್, ಅದನ್ನ ನೆಲದ ಒಳಗೆ ಹೋಗದಂಥ ರೀತಿಯಲ್ಲಿ ಅದನ್ನು ಹಾಕಿ ಮಣ್ಣಲ್ಲಿ ಮುಚ್ಚುವಂಥದ್ದಾಗ್ತದೆ. ಸೊ ಇದು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ ಗುತ್ತಿಗೆದಾರರು, ನಾನು ಆದಷ್ಟು ಬೇಗ ಇದನ್ನು ಮಾಡ್ತೀನಿ ಅಂತೇಳಿ. ಮಳೆಗಾಲ ಕೂಡ ಪ್ರಾರಂಭ ಆಗ್ತಾ ಇರೋದ್ರಿಂದ ಇದು ಬೇಗ ಚಾಲನೆ ಆಗಿರೋದು ತುಂಬ ನಮಗೆಲ್ಲರಿಗೂ ಕೂಡ ಸಂತಸವನ್ನು ತಂದಿದೆ. ಆದರೆ ಭಾಳ ಮುಖ್ಯವಾಗಿ ನಾನು ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಪರಿಹಾರ ಇದು ಮಾತ್ರ ಅಲ್ಲ, ನಾವು ಶಾಶ್ವತ ಪರಿಹಾರವನ್ನು ಕಾಣಬೇಕಂದ್ರೆ ನಮ್ಮ ನಾಗರಿಕರು ಕೆಲವು ಶಿಸ್ತನ್ನು ಪಾಲನೆ ಮಾಡಲೇಬೇಕಾಗುತ್ತೆ. ತ್ಯಾಜ್ಯವನ್ನು ಮನೆಯಲ್ಲೇ ಅವರು ಸೆಗ್ರಿಗೇಷನ್ ಮಾಡಬೇಕು, ಭಾಳ ಭಾಳ ಮುಖ್ಯ. ಇವತ್ತು ವೆಟ್ ವೇಸ್ಟು, ಮೆಡಿಕಲ್ ವೇಸ್ಟ್ ಮತ್ತು ಡ್ರೈ ವೇಸ್ಟು ಈ ಮಟ್ಟಕ್ಕಾರು ಅವರು ಸೆಗ್ರಿಗೇಟ್ ಮಾಡಿ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ. ಈಗ ಪೌರಕಾರ್ಮಿಕರು ಪಾಪ ಎಲ್ಲವನ್ನೂ ತಂದಿಲ್ಲ ಹಾಕ್ತಾರೆ. ಇಲ್ಲಿ ಕೈನಲ್ಲಿ ಸೆಗ್ರಿಗೇಷನ್, ಇಲ್ಲಿ ಸೆಗ್ರಿಗೇಷನ್ ಯೂನಿಟನ್ನು ಕೂಡ 72 ಲಕ್ಷದಲ್ಲಿ ಪುರಸಭೆಯವರು ಸ್ಥಾಪನೆಯನ್ನು ಮಾಡ್ತಾಯಿದ್ದಾರೆ. ಅದು ಗುರುವಾರ ಅಷ್ಟೊತ್ತಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಾದರೆ ಒಂದು ಯಂತ್ರದ ಮೂಲಕ ಅದನ್ನು ವಿತರಣೆ ಮಾಡುವಂಥದ್ದು ಪ್ರಾರಂಭ ಆಗ್ತದೆ. ಆದರೆ ಕೊನೆಗೆ ಇದಕ್ಕೆ ಪರಿಹಾರ ಜನರ ಕೈನಲ್ಲಿದೆ. ಯಾಕಂದರೆ ಅವರ ತ್ಯಾಜ್ಯ ಅವರ ಜವಾಬ್ದಾರಿ. ಇದು ತಗೊಂಡು ಬಂದು ಬೀದಿನಲ್ಲಿ ಬಿಸಾಕೋದು, ಇವರು ಪೌರಕಾರ್ಮಿಕರು ಹೋಗುವಂಥ ಟ್ರಕ್ನಲ್ಲಿ ತೊಗೊಂಡು ಬಿಸಾಕ್ಬಿಡೋದು, ಸತ್ತ ಬೆಕ್ಕು, ಸತ್ತ ನಾಯಿ ಇಂಥದ್ದೆಲ್ಲವನ್ನು ಸಿಗ್ತದೆ. ಯಾವ ರೀತಿ ಈಗ ಅವರು ಕೂಡ ಮನುಷ್ಯರೇ, ಯಾವ ರೀತಿ ತ್ಯಾಜ್ಯವನ್ನು ಅವರು ವಿಂಗಡಿಸ್ಬೇಕು, ಸಾಧ್ಯ ಆಗದಂಥದ್ದು ಆಗ್ತದೆ. ಈಗ ಸ್ಯಾನಿಟ್ರಿ ವೇಸ್ಟ್ ಬರ್ತದೆ, ಮತ್ತು ಮೆಡಿಕಲ್ ವೇಸ್ಟ್ ಬರುತ್ತೆ. ಮೆಡಿಕಲ್ ಸಿರಿಂಜಸ್ ಎಲ್ಲ ಇವರು ಮನೆಯಲ್ಲಿ ಬಳಸ್ತಾರಲ್ಲ, ಈ ಡಯಾಬಿಟಿಕ್ಸ್ ಇವರೆಲ್ಲ, ಇದನ್ನ ಹೇಗೆ ಯಾವ ರೀತಿ ಉಪಯೋಗಿಸೋಕ್ಕೆ ಸಾಧ್ಯ ಆಗುತ್ತೆ? ಮತ್ತು ಡ್ರೈ ವೇಸ್ಟು ವೆಟ್ ವೇಸ್ಟು ಜೊತೆಗಾದರೆ ಆ ಕ್ವಾಲಿಟಿ ಆಫ್ the waste ಕಮ್ಮಿ ಆಗ್ತದೆ. ಸೊ ಸಿಮೆಂಟ್ ಫ್ಯಾಕ್ಟ್ರಿಗೆ ಹೋಗುವಂಥ ಪ್ರತಿಶತ ಏನಿದೆ ಅದು ಇನ್ನಷ್ಟು ಕಮ್ಮಿ ಆಗ್ತದೆ. ಸೊ ಇದೆಲ್ಲವನ್ನು ನಾವು ಆಲೋಚನೆ ಮಾಡಿ ಕೆಲಸವನ್ನು ಮಾಡಬೇಕಾಗುತ್ತೆ. ನಮ್ಮ ವಿರಾಜಪೇಟೆ ಪುರಸಭೆ ಮತ್ತು RG ಗ್ರಾಮ ಪಂಚಾಯಿತಿ ಮತ್ತು ಇನ್ನೊಂದು ಬೇಟೋಳಿ ಪಂಚಾಯಿತಿ, ಇದರೆಲ್ಲ ತ್ಯಾಜ್ಯ ಕೂಡ ಇಲ್ಲಿ ಬರ್ತಾಯಿದೆ. ಅದರಿಂದ ಇದನ್ನು ನಾವು ಸರಿಯಾಗಿ ವೈಜ್ಞಾನಿಕವಾಗಿ ಜನ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರೆ ಇನ್ನಷ್ಟು ಸ್ವಲ್ಪ ಭಾಗಗಳಿಗೆ ಕೂಡ ಇದನ್ನು ಹೆಚ್ಚಾಗಿ ಮಾಡಿ ಇದನ್ನು ಬಳಸುವಂಥ ಕೆಲಸ ಆಗ್ಬೋದು. ಈಗ MRF ಘಟಕ ಕೂಡ ಶೆಡ್ಡನ್ನು ಕೂಡ ಅಲ್ಲಿ ಕಟ್ಟಿದ್ದೀವಿ ನಾವು. ಇಲ್ಲಿ ತ್ಯಾಜ್ಯವನ್ನು ವಿಂಗಡಿಸುವಂಥ ಕೆಲಸ ಇಲ್ಲ ಆಗ್ತದೆ. ಇದು ಒಂದು ಪರಿಹಾರ ಶಾಶ್ವತವಾಗಿ ಆದರೆ ಭಾಳ ವೈಜ್ಞಾನಿಕವಾಗಿ ಇಲ್ಲಿ ನಡ್ಸ್ಕೊಂಡು ಬರ್ಬೋದು. ಆದರೆ ಎಲ್ಲದಕ್ಕೂ ಮೂಲ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಜನ ತಮ್ಮ ಮನೆಯಲ್ಲಿ ಬರುವಂಥ ತ್ಯಾಜ್ಯ ತಮ್ಮ ಜವಾಬ್ದಾರಿ ಅಂತ ಬಯಸಬೇಕು. ಇದು ಭಾವನೆ ಬರಲಿಲ್ಲ ಅಂತ ಹೇಳಿದ್ರೆ ಚರಂಡಿನಲ್ಲಿ ಬಿಸಾಕ್ಬಿಡೋದು, ಮರೀತಾ ಇರುವಂಥ ನದಿನಲ್ಲಿ ಬಿಸಾಕ್ಬಿಡೋದು, ಗಟರಲ್ಲಿ ಇದು ಆದರೆ ಯಾರೂ ಏನೂ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದರೆ ಮನೆಯಲ್ಲಿರುವಂಥ ತ್ಯಾಜ್ಯವನ್ನು ವಿಂಗಡಿಸಿ ಪೌರಕಾರ್ಮಿಕರಿಗೆ ಕೊಟ್ಟರೆ ಇದು ಶಾಶ್ವತವಾಗಿ ಪರಿಹಾರ. ಮತ್ತೊಮ್ಮೆ ಈ ಪರಿಸ್ಥಿತಿ ನಿರ್ಮಾಣ ಆಗದಂಥ ರೀತಿಯಲ್ಲಿ ಕೆಲಸ ಮಾಡುವಂಥ ಜವಾಬ್ದಾರಿ ನಮ್ಮದು, ಅದನ್ನು ನಾವು ಮಾಡ್ತೀವಿ. ಇದು ಜನರಿಗೆ ಅರಿವಿಕೆ ಮೂಡಿಸುವಂಥ ಕೆಲಸಕ್ಕೆ ಕೂಡ ಪುರಸಭೆಯವರು ಮುಂದಾಗಬೇಕು ಅಂತೇಳಿ ಅವರಿಗೆ ನಾನು ಮನವಿಯನ್ನು ಮಾಡಿದ್ದೇನೆ. ಅವರು ಅದ್ರ ಬಗ್ಗೆ ನಾಳೆಯಿಂದಲೇ ಕ್ರಮ ಜರುಗಿಸ್ತಾ ಇದ್ದಾರೆ. ಕೆಲವು ಅರಿವಿಕೆಗೋಸ್ಕರ ಆಗುವಂಥ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿ ಎಲ್ಲ ನಮ್ಮ ನಾಗರಿಕರ ಮನೆಗೆ ಹೋಗಿ ಅವರಿಗೆ ಮತ್ತೊಮ್ಮೆ ಅರಿವಿಕೆ ಮೂಡಿಸುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತೀವಿ. ಇದು ಸತತವಾಗಿ ನಡೆಯುವಂಥ ಒಂದು ಪ್ರಕ್ರಿಯೆ, ಇದರಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳುವಂಥ ವಿಶ್ವಾಸ ಇದೆ.
ಶಾಸಕ ಎ.ಎಸ್. ಪೊನ್ನಣ್ಣ ಅವರು ಈ ಒಂದು ಲ್ಯಾಂಡ್ ಫಿಲ್ ಏರಿಯಾದ ಒಳಭಾಗಕ್ಕೆ ಈಗಾಗಲೇ ಪ್ರವೇಶ ಮಾಡಿ ಎಲ್ಲನೂ ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಆ ದೊಡ್ಡ ಪ್ರಮಾಣದಲ್ಲಿ ಸುಮಾರು 2.5 ಲಕ್ಷ ಕೋಟಿ ವೆಚ್ಚದಲ್ಲಿ ಈ ಒಂದು ಏನು ಕಸ ವಿಲೇವಾರಿ ಘಟಕದ ಸಂಪೂರ್ಣ ಶುಚಿತ್ವ ಕಾರ್ಯಕ್ಕೆ ಈಗ ಚಾಲನೆ ನೀಡಿದ್ದಾರೆ. ಈಗಾಗಲೇ ಮಿಷಿನರಿಗಳು ಬರ್ತಾ ಇದೆ, JCB ಯಂತ್ರಗಳು ಕೆಲಸನೂ ಕೂಡ ಮಾಡ್ತಾ ಇದೆ. ತಾವು ಈಗ ನೋಡ್ತಾ ಇದ್ದೀರಿ, JCB ಯಂತ್ರದಿಂದ ಮೊದಲ ಬಾರಿಗೆ ಇದನ್ನೆಲ್ಲ ಬೇಕಾದ ವ್ಯವಸ್ಥೆಯಲ್ಲಿ ಅದನ್ನು ಸಮತಟ್ಟು ಮಾಡ್ಕೊಳ್ತಾ, ಆ ನಂತರ ಈ ಒಂದು ವೇವಿಂಗ್ ಮಿಷಿನ್ ಏನಿದೆ ಇಲ್ಲಿ ತೂಕ ಮಾಡೋದ್ರ ಮೂಲಕ ಇದನ್ನು ವಿಂಗಡಣೆ ಮಾಡಿ ನಂತರ ಬೇರೆ ಭಾಗಕ್ಕೆ ಇದನ್ನು ಕಳಿಸ್ಕೊಡ್ಲಾಗುತ್ತೆ. ಇದು ಮೊದಲ ಪ್ರಯೋಗನ ಇಲ್ಲಿ ಮಾಡ್ತಾ ಇದ್ದಾರೆ. ಸರ್, ಈಗಾಗಲೇ ಶಾಸಕರು ಬಂದು ಇದನ್ನು ವಿಸಿಟ್ ಮಾಡಿ ಹೋಗಿದ್ದಾರೆ. ಏನೆಲ್ಲ ಆಗ್ಬೋದು ಅಂತೇಳಿ ಸರ್?
ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ಏನು ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ, ಈ ದಿನ ಮಾನ್ಯ ಶಾಸಕರು ಈ ಒಂದು ಘಟಕವನ್ನು ವೀಕ್ಷಣೆ ಮಾಡಲು ಬಂದಿರ್ತಾರೆ. ಈಗಾಗಲೇ ಪಾರಂಪರಿಕ ಕಸ ಏನಿದೆ, ಲೆಗಸಿ ವೇಸ್ಟ್ ಇದೆ, ಅದು ಟೆಂಡರ್ ಆಗಿ ಈಗ ಮೊನ್ನೆಯಿಂದ ಕಾಮಗಾರಿ ಸ್ಟಾರ್ಟ್ ಮಾಡಿದ್ದಾರೆ ಏನು ಏಜೆನ್ಸಿಯವರು. ಅದು ಸುಮಾರು 34,808 ಟನ್ನಷ್ಟು ನಮ್ಮ ಏನು ಪಾರಂಪರಿಕ ಕಸ ಇದೆ, ಅದನ್ನು ವೈಜ್ಞಾನಿಕ ರೀತಿಯಲ್ಲಿ ಅದನ್ನು ವಿಲೇವಾರಿ ಮಾಡುವ ರೀತಿಯಲ್ಲಿ ಒಂದು ಟೆಂಡರ್ ಆಗಿರ್ತದೆ. ಅದು ಬಂದು ಅದನ್ನು ಎಷ್ಟು ವೆಯ್ಟ್ ಮಾಡಿ ಮಿಷಿನ್ ಮುಖಾಂತರ ಅದನ್ನು ಸಪ್ರೇಟ್ ಮಾಡಿ ಬಯೋಕಲ್ಚರ್ ಸ್ಪ್ರೇ ಮಾಡಿ ಒಂದು 15 ದಿವಸ ಅದನ್ನು ಕೊಳೆಯಕ್ಕೆ ಇಟ್ಬಿಟ್ಟು ಆಮೇಲೆ ಅದನ್ನು ಇದು ಅದರ ಪ್ಲಾಸ್ಟಿಕ್ಕು ಪೇಪರ್ಸ್ ಎಲ್ಲ ಏನು RDF items ಇದೆ ಅದನ್ನು ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸುವಂಥದ್ದು, ಮತ್ತು ಉಳಿಕೆ ಏನು ಸ್ಕ್ರೀನ್ ಮಾಡಿ ಗೊಬ್ಬರ ತಯಾರಿಸುವಂಥದ್ದು, ಮತ್ತು ಎಲ್ಲ ಆದಮೇಲೆ ಏನು ಸಪ್ರೇಟ್ ಯಾವುದು ಯೂಸ್ ಮಾಡದೇ ಇರುವ ಐಟಮ್ಸ್ ಏನಿರುತ್ತೆ ಅದು land fill, scientific land fill ಇದೆ, ಆ ಲ್ಯಾಂಡ್ ಫಿಲ್ಲಿಗೆ ಅದನ್ನು ತುಂಬ ವ್ಯವಸ್ಥೆ ಆಗುತ್ತೆ. ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಲೇಯರು ಮಣ್ಣು ಸಮೇತ ಹಾಕ್ತೀವಿ. ಅದು ಕಂಟಿನ್ಯೂಸ್ ಆಗಿ ಅದು ಪ್ರೊಸೆಸ್ ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ಏನು ಸಾರ್ವಜನಿಕ ಅನುಕೂಲವಾಗುವಂತೆ ಇದೊಂದು ಕಾಮಗಾರಿ ಈಗಾಗಲೇ ಪ್ರಾರಂಭವಾಗಿದೆ. ಇದು ಕೇವಲ ಮುನ್ಸಿಪಾಲ್ಟಿ ಹೊಣೆ ಅಲ್ಲ, ಸಾರ್ವಜನಿಕರು ಇದಕ್ಕೆ ಕೈ ಜೋಡಿಸಬೇಕು. ಏನು ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ಕು ಕಸಗಳು ಅಲ್ಲಿ ಇಲ್ಲಿ ರೋಡಲ್ಲಿ ಸಿಕ್ಕಿದಲ್ಲಿ ಹೊಳೆಗಳಿಗೆ ನಾಲೆಗಳಿಗೆ ಎಲ್ಲ ಬಿಸಾಕ್ತಾ ಇದ್ದಾರೆ. ಇದನ್ನು ಸಾರ್ವಜನಿಕರು ತಿಳ್ಕೊಂಡು ಇದು ಮುನ್ಸಿಪಾಲ್ಟಿಗೆ ಅವರು ಅನುಕೂಲ ಮಾಡಿಕೊಡ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಈಗ NGOs ಬರ್ತಾ ಇದ್ದಾರೆ. NGOs ಮುಖಾಂತರ ಮತ್ತು ನಮ್ಮ ಏನು ಸಿಬ್ಬಂದಿಗಳ ಮುಖಾಂತರ ನಾವು ಮನೆ ಮನೆಗೆ ತೆರಳಿ ಅವರಿಗೆ ಅರಿವು ಮೂಡುವ ಕೆಲಸವನ್ನು ಸಹ ಮಾಡ್ತೀವಿ. ಈಗ ವರ್ತಕರು ಇರ್ಬೋದು, ಮನೆ ಈಗ ವಾಸ ಮಾಡೋರು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಅವ್ರದ್ದು ಕರ್ತವ್ಯ ಆಗುತ್ತದೆ. ಅವರೆಲ್ಲ ಕೈ ಜೋಡಿಸಿದ್ರೆ ಮಾತ್ರ ನಾವು ಈ ಒಂದು ಇದರಲ್ಲಿ ಸಕ್ಸಸ್ ಆಗ್ಬೋದು. ಕೇವಲ
ಆ ಒಂದು ಜವಾಬ್ದಾರಿ ಅಧ್ಯಕ್ಷರಾಗಿ ಜವಾಬ್ದಾರಿ ವಹಿಸ್ಕೊಂಡ ನಂತರ ಇದಕ್ಕೆ ಒಂದು ಪ್ರಾಮುಖ್ಯತೆ ಕೊಟ್ಟರೆ ಲ್ಯಾಂಡ್ ಫೀಲ್ಡಲ್ಲಿ ಏನಾದ್ರು ಒಂದು ಮಾಡಬೇಕು ಅಂತೇಳಿ ಆ ಪ್ರಮಾಣದಲ್ಲಿ 2.5 ಕೋಟಿ ರೂಪಾಯಿನ ಶಾಸಕರ ಮೂಲಕ ತರಲಿಕ್ಕೆ ಯಶಸ್ವಿ ಆದ್ರಿ. ಇವತ್ತು ಪ್ರಗತಿ ಯಾವ ರೀತಿ ಸಾಗ್ತಾ ಇದೆ ಅಂತೇಳಿ?
ವಿರಾಜಪೇಟೆ ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಹೇಳಿದ್ರೇ ಒಂಥರ ಈ ಕಡೆ ಬರಲಿಕ್ಕೇ ಒಂದು ಮನಸ್ಸಿಲ್ಲದಿರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ಈಗ ಬಹಳ ಖುಷಿ ಅನಿಸುತ್ತೆ. ಇಲ್ಲಿಗೆ ಬರಬೇಕು ಅಂತ ಹೇಳುವಾಗ ಬಹಳ ಹುಮ್ಮಸ್ಸಿನಿಂದ ಪ್ರತಿಯೊಬ್ಬ ಸದಸ್ಯರಿರ್ಬೋದು, ಇಲ್ಲಿನ ನಾಗರಿಕರಿರ್ಬೋದು, ಶಾಸಕರು ಎಲ್ಲರೂ ಸರಿ ಹೋಗುವ ನೋಡುವ ಅದೇನು ನಡೀತಾ ಇದೆ ಅಂತ ಹೇಳುವಂಥ ಒಂದು ಘಟಕಕ್ಕೆ ನಾವು ಬಂದು ತಲುಪಿಸಿದ್ದೀವಿ ಅಂತ ಹೇಳಲಿಕ್ಕೆ ಬಹಳ ಮನಸ್ಸಿಗೆ ಖುಷಿ ಅನಿಸುತ್ತೆ.
ಈ ಶಾಸಕರು ಮುಂಜಾನೆ ಬಂದು ನಿಮಗೆ ಹಲವು ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ, ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಟೆಂಡರ್ದಾರಿಗೆ ಸೂಚನೆ ಕೊಟ್ಟಿದ್ದಾರೆ.
ಹೌದು ಹೌದು.
ಏನೆಲ್ಲ ಆಗುತ್ತೆ ಮುಂದೆ ಅಂತೇಳಿ?
ಓಕೆ, ಸೊ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ವಿರಾಜಪೇಟೆ ಪುರಸಭೆಯ ಬಹಳ ಒಂದು ವಿಭಿನ್ನವಾದಂತಹ ಒಂದು ವಿಚಾರನೇ ಇದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ 5 ಎಕರೆ ಘನತ್ಯಾಜ್ಯ ವಿಲೇವಾರಿ ಘಟಕ ಇರುವಂಥ ಹೆಗ್ಗಳಿಕೆ ವಿರಾಜಪೇಟೆ ಪುರಸಭೆಗೆ ಸೇರುತ್ತೆ. ಆದರೆ ಕೆಲವೊಂದು ಕಾರಣಾಂತರದಿಂದ ಫಂಡ್ ಶಾರ್ಟೇಜ್ ಇರ್ಬೋದು, ಅಥವಾ ವೈಜ್ಞಾನಿಕ ರೀತಿಯಲ್ಲಿ ಇದನ್ನು ಮಾಡದೇ ಇರೋದು, ಅಥವಾ ಒಂದು ಬಾಡಿ ಕೌನ್ಸಿಲರ್ಸ್ ಅಥವಾ ಮೆಂಬರ್ಸ್, ಆ ಆಡಳಿತ ಮಂಡಳಿಯವರು ಏನಿದೆ ಅವರಲ್ಲಿ ಇರುವಂತಹ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಅಥವಾ ಕೆಲವೊಂದು ಕಾರಣಗಳು ವೈಯಕ್ತಿಕ ಬೇರೆ ಬೇರೆ ರೀತಿಯ ಕಾರಣಗಳಿರುತ್ತೆ. ಆದ್ದರಿಂದಾಗಿ ಈ ಒಂದು ಘಟಕ ಈ ರೀತಿಯ ಒಂದು ಪರಿಸ್ಥಿತಿಯಲ್ಲಿ ಇತ್ತು. ಹಾಗಾಗಿ ಈಗ ಶಾಸಕರು ಒಂದು 6 ತಿಂಗಳ ಹಿಂದೆ ಈ ಘಟಕಕ್ಕೆ ಅಪ್ರೋಚ್ ಮಾಡಿದಾಗ ನೋಡಿ, ಇದನ್ನು ನಾವು ಏನಾದರೂ ಒಂದು ಮಾಡಬೇಕು, ಇದಕ್ಕೊಂದು ಶಾಶ್ವತವಾದ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಅವರು ಸಾಕಷ್ಟು ನಮಗೆ ಪ್ರತಿ ತಿಂಗಳು ನಮಗೆ ನಡೆಯುವಂಥ ಸಭೆಯಲ್ಲಿ ನಮಗೆ ಮಾರ್ಗದರ್ಶನವನ್ನು ನೀಡ್ತಾ ಇದ್ರು. ಏನು ಮಾಡ್ಬೋದು, ಯಾವ ರೀತಿ ಇದಕ್ಕೆ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಏನು ಮಾಡ್ಬೋದು ಅಂತ ಹೇಳುವಂಥ ನಿರ್ಣಯಗಳನ್ನು ಕೈಗೊಳ್ತಾ ಇದ್ರು. ಅದೇ ರೀತಿ ನಮಗೆ ಈ ಪ್ರಾಜೆಕ್ಟಿಗೆ 2.5 ಕೋಟಿ 53 ಲಕ್ಷದಷ್ಟು ಅನುದಾನ ಬಿಡುಗಡೆಯಾಗಿದೆ ನಮ್ಮ ವಿರಾಜಪೇಟೆ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಎಕ್ಸ್ಕವೇಟರ್ಸ್ ಬಂದಿದೆ, ಇನ್ನಷ್ಟು 2-3 ಎಕ್ಸ್ಕವೇಟರ್ಸ್ ಬರಲಿಕ್ಕಿದೆ. ಸೊ ಇಲ್ಲಿ ನಮ್ಮಲ್ಲಿ ಇಲ್ಲಿಯವರೆಗೆ ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಡ್ರೈ ವೇಸ್ಟ್ ಹಾಗೂ ವೆಟ್ ವೇಸ್ಟ್ಗಳನ್ನ ಪೂರ್ತಿ ನಾವು ಇಲ್ಲಿ ಬಂದು ಡಂಪ್ ಮಾಡುವಂಥ ಕೆಲಸ ಮಾತ್ರ ಮಾಡಿರೋದು. ನಮ್ಮಲ್ಲಿ ಯಾವುದೇ ರೀತಿಯ ಸೆಗ್ರಿಗೇಷನ್ಸ್ ಹೇಳುವಂತಹ ಕೆಲಸ ಇಲ್ಲಿವರೆಗೆ ಏನೂ ನಡೆದಿಲ್ಲ. ಸೊ ಈಗ ಪ್ರೆಸೆಂಟ್ಲಿ ಈ ನಮಗೆ ಆದಂಥ ಈ ಕಾಂಟ್ರಾಕ್ಟರ್ಸ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅಲ್ಲಿರುವಂತಹ ಏನು ವೇಸ್ಟ್ಗಳಿದೆ, ಎಲ್ಲ ಮಿಕ್ಸ್ಡ್ ವೇಸ್ಟ್ಗಳೇನಿದೆ ಅವುಗಳನ್ನ ಮೇಲೆತ್ತಿ ಅದಕ್ಕೆ ಬಯೋಕಲ್ಚರ್ನ ಅವರು ಹಾಕ್ತಾರೆ. ಸೊ ಅದನ್ನು ಸಿಂಪಡಣೆ ಮಾಡಿ ಒಂದು 15 to 20 days ಅದನ್ನು ಸೆಗ್ರಿಗೇಟ್ ಮಾಡಿ ಇಡ್ತಾರೆ. ಆಗ ಏನಾಗುತ್ತೆ, ಕೆಲವೊಂದು ಕಾಂಪೋಸ್ಟ್ಗಳು, ಕೆಲವೊಂದು ಮೆಟೀರಿಯಲ್ಸ್ಗಳು ಕಾಂಪೋಸ್ಟ್ ಆಗುತ್ತೆ. ಸೊ ಅಲ್ಲಿಂದ ಎಂತ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರು ನಮ್ಮ ವೇವ್ ಬ್ರಿಡ್ಜ್ ಏನಿದೆ ಅದರಲ್ಲಿ ವೇವಿಂಗ್ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಪರ್ಟಿಕ್ಯುಲರ್ ಗುತ್ತಿಗೆದಾರರಿಗೆ 34,000 ಮೆಟ್ರಿಕ್ ಟನ್ಸಷ್ಟು ವೇಸ್ಟ್ಗಳನ್ನ ಇಲ್ಲಿಂದ ಮೂವ್ಮೆಂಟ್ ಮಾಡಲಿಕ್ಕಿರುವಂತಹ ಗುತ್ತಿಗೆ ಅವರಿಗೆ ಪಡೆದುಕೊಂಡಿರ್ತಾರೆ. ಸೊ ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ವೇವ್ ಮಾಡಿ ಅದನ್ನು ಸ್ಕ್ರೀನಿಂಗ್ ಮಿಷಿನ್ಸ್ಗೆ ಅವರು ಡೈರೆಕ್ಟ್ ಡಂಪ್ ಮಾಡಿ ಅಲ್ಲಿ ಸ್ಕ್ರೀನಿಂಗ್ ಆಗುವಂಥ ಕೆಲಸ ಆಗುತ್ತೆ. ಈ ಸ್ಕ್ರೀನಿಂಗ್ ಆಗುವಂಥ ಕೆಲಸದಲ್ಲಿ ಹೇಗೆ ಮಾಡ್ತಾರೆ ಅಂತಂದರೆ 4 ಡಿವಿಷನ್ಸ್ ಆಗುತ್ತೆ. ಒನ್ ಪರ್ಟಿಕ್ಯುಲರ್ ಡಿವಿಷನ್ಸಲ್ಲಿ recyclable materials, that is like the plastics, metals, ಅವುಗಳೆಲ್ಲ ಯಾವುದೆಲ್ಲ ರೀಸೈಕಲ್ ಮಾಡ್ಬೋದು ಅದನ್ನು ರೀಸೈಕ್ಲಿಂಗ್ ಯೂನಿಟ್ಗೆ ಕಳಿಸುವಂಥ ಕೆಲಸ ಆಗುತ್ತೆ. ಹಾಗೆ ಮತ್ತು secondary another is the ಕೆಲವೊಂದು ಮೆಟೀರಿಯಲ್ಸ್ಗೇನಿದೆ ಅವುಗಳೆಲ್ಲವೂ ಫ್ಯಾಕ್ಟ್ರೀಸ್ಗಳಿಗೆ ಹೋಗ್ಬೋದು. ಯಾವುದು ಅಂದರೆ ಸಿಮೆಂಟ್ ಫ್ಯಾಕ್ಟ್ರೀಸ್ಗಳಿಗೆ ಕಳಿಸುವಂಥ ಕೆಲಸಗಳನ್ನು, ಪ್ಲಾಸ್ಟಿಕ್ಸ್ಗಳು ಇಲ್ಲಿ ಜನ್ರೇಟ್ ಆಗುವಂಥ RDF ಅಂದರೆ 39% ಆಫ್ the waste ಇಲ್ಲಿ ಏನು ಜನ್ರೇಟ್ ಆಗುತ್ತೆ ಅದನ್ನು RDF ಮುಖಾಂತರ ನಾವು ಫ್ಯಾಕ್ಟ್ರೀಸ್ಗಳಿಗೆ ಕಳಿಸ್ಬೋದು. ಆ ಕೆಲಸ ಇಲ್ಲಿ ಸೆಕೆಂಡ್ ಫೇಸಲ್ಲಿ ಆಗುತ್ತೆ. And third phase is that the decomposing soil, ಅಂದರೆ ಯಾವ ಮೆಟೀರಿಯಲ್ಗಳು ಡಿಕಂಪೋಸ್ ಆಗುತ್ತೆ ಅಂತ ಹೇಳುವಂಥ ಮೆಟೀರಿಯಲ್ಸ್ಗಳೇನಿದೆ ಅವುಗಳನ್ನ ನಮ್ಮ ಲ್ಯಾಂಡ್ ಫಿಲ್ ಏರಿಯಾದಲ್ಲಿ ಒಂದು ಸ್ಲೋಪಿ ಟೆರೇನ್ ಇದೆ, ಆ ಸ್ಲೋಪಿ ಟೆರೇನ್ಗೆ ಹಾಕ್ಬಿಟ್ಟು ನಾವು ಅದನ್ನು ಅಲ್ಲಿ ಪ್ಲೇಸ್ಮೆಂಟ್ ಮಾಡ್ಬೋದು. So that it will be a level space create ಆಗುತ್ತೆ. ಹಾಗೆ ಫೋರ್ತ್ ಒನ್ is decompose ಆಗದೇ ಇರುವಂಥ ಮೆಟೀರಿಯಲ್ಸ್ಗಳು, ಅವುಗಳನ್ನ ನಾವು ಒಂದು ಪರ್ಟಿಕ್ಯುಲರ್ ನಮ್ಮದು ಸ್ಪೇಸ್ ಇದೆ, ಅಲ್ಲಿ ನಾವು ಅದನ್ನು ಅದಕ್ಕೆ ಸ್ಪೇಸ್ ಕ್ರಿಯೇಟ್ ಮಾಡಿದ್ದೀವಿ. ಅಲ್ಲಿ ಅದಕ್ಕೆ ಆ ಮೆಟೀರಿಯಲ್ಸ್ಗಳನ್ನ ಅಲ್ಲಿ ಹಾಕಿ ಮಣ್ಣು ಹಾಕಿ ಅಗೇನ್ ಲೇಯರ್ ಬೈ ಲೇಯರ್ ಅದನ್ನು ಪರ್ಮನೆಂಟಾಗಿ ಅದನ್ನು ಮುಚ್ಚುವಂಥ ಕೆಲಸ ಆಗುತ್ತೆ. ಸೊ ಇಷ್ಟು ಕಾಮಗಾರಿಗಳನ್ನ ಗುತ್ತಿಗೆದಾರರು ಇಮಿಡಿಯೇಟ್ಲಿ ನಮಗೆ 2ರಿಂದ 3 ತಿಂಗಳ ಅವಧಿಯೊಳಗಡೆ ಮುಗಿಸಿ ಕೊಡ್ತೀವಿ ಅಂತ ಹೇಳುವಂಥ ಭರವಸೆಯನ್ನು ನೀಡಿದರೆ ನಾವು ನಿರೀಕ್ಷೆಯಲ್ಲಿದ್ದೀವಿ. ಪೆರಂಬಾಡಿಯ ಅಕ್ಕಪಕ್ಕದ ನಿವಾಸಿಗಳು ಭಾಳ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಹಾಗೆ ನಮ್ಗೆ ಇನ್ನೂ ಅಗೇನ್ ನಮ್ಮ ಟಾಸ್ಕ್ ಕೂಡ, ಪುರಸಭೆಯ ಟಾಸ್ಕ್ ಕೂಡ ಮತ್ತಷ್ಟು ಎಡಿಷ್ನಲಿ ನಮಗೆ ಟಾಸ್ಕ್ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು.
ಸರ್, ಪುರಸಭೆ ಹಿರಿಯ ಸದಸ್ಯರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಒಂದು ಹಲವು ಒಂದು 10-15 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಈ ಲ್ಯಾಂಡ್ ಫಿಲ್ ಏರಿಯಾ ಏನು ಲ್ಯಾಂಡ್ ಫಿಲ್ ಏರಿಯಾ ಇದೆ, ಒಂಥರ ತುಂಬ ಟೆಕ್ನಿಕಲ್ ಆಗಿ ಇರಲಿಲ್ಲ, ವೈಜ್ಞಾನಿಕವಾಗಿ ಇರಲಿಲ್ಲ. ನಮ್ಮ ಶಾಸಕರು ಯಾವಾಗ ಅವರು ಗೆದ್ದರು 2 ವರ್ಷಕ್ಕಿಂತ ಮುಂಚೆ ಅವ್ರು ಹೇಳಿದರು ವೈಜ್ಞಾನಿಕವಾಗಿ ನಾನು ಮಾಡ್ತೀನಿ ಅಂತ. ಅದೇ ಥರ ಒಂದು 2.5 ಕೋಟಿ ವೆಚ್ಚದ ಮಿಷನರಿ ಮತ್ತು ಕಸ ತೆಗ್ದು ಬೇರೆ ಕಡೆ ಹಾಕೋದು, ಪಿಟ್ಗಳು ಎಲ್ಲ ಮಾಡಿ ಈಗ ವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ನುಡಿದಂತೆ ನಡೆಯೋ ನಮ್ಮ ಶಾಸಕರು. ಯಾಕೆಂದರೆ ಈ ಥರ ಅಕ್ಕಪಕ್ಕ ಗ್ರಾಮಸ್ಥರಿಗೆ ತುಂಬ ತೊಂದರೆ ಆಗ್ತಾಯಿತ್ತು. ಈಗ ಗ್ರಾಮಸ್ಥರು ಖುಷಿಲಿದ್ದಾರೆ. ನಮ್ಮ ಶಾಸಕರು ಬಂದ ಮೇಲೆ ಎಲ್ಲ ಕ್ಲೀನಾಗಿ ಹಿಂಗೆ ಒಂದು 15 ಒಂದು ತಿಂಗಳಲ್ಲಿ ನಮ್ಮ ಲ್ಯಾಂಡ್ ಫಿಲ್ ಏರಿಯಾ ಗ್ರೌಂಡ್ ಥರ ಆಗಿರ್ತದೆ, ಗೊತ್ತಾಗೋದಿಲ್ಲ ಅಂಥ ಮಟ್ಟಕ್ಕೆ ಅವರು ವೈಜ್ಞಾನಿಕವಾಗಿ ಮಾಡ್ತಾಯಿದ್ದಾರೆ. ಮತ್ತು NGOಗಳನ್ನ ಈಗ ಕರೆಸಿದ್ದಾರೆ. ಇವತ್ತು ಬೆಳಿಗ್ಗೆ NGOಗಳು ಬಂದರು. ಬರೀ ಲ್ಯಾಂಡ್ ಫಿಲ್ ಏರಿಯಾ ಕ್ಲೀನ್ ಆದರೆ ಸಾರದು, ಸಾರ್ವಜನಿಕರಿಗೆ ಅವೇರ್ನೆಸ್ ಬರಬೇಕಂತ ಒಂದು NGOನು ಬಂದಿದ್ದಾರೆ. ಅವರಿಂದ ನಾವು ಅವೇರ್ನೆಸ್ ಮಾಡಿ ಎಲ್ಲ ಲ್ಯಾಂಡ್ ಫಿಲ್ ಏರಿಯಾ ಕ್ಲೀನ್ ಮಾಡಿ ಮತ್ತು ಟೌನು ನಾವು ಕ್ಲೀನ್ ಮಾಡ್ತೀವಿ. ಈಗ
ಲ್ಯಾಂಡ್ ಫಿಲ್ ಏರಿಯಾಕ್ಕೆ ಈಗಾಗಲೇ ಶಾಸಕರು ಬಂದು ಹೋಗಿದ್ದಾರೆ, ಹಲವು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಮುಂದೆ ಏನು ಮಾಡ್ತೀರಿ ಸರ್ ನೀವು? ಒಂದು ಪುರಸಭೆ ಸದಸ್ಯರಾಗಿ ಏನು ಮಾಡ್ಬೋದು?
ಈಗಾಗಲೇ ನಾನು ಒಂದು ಹಿಂದಿನ ಒಂದು 5-10 ವರ್ಷದಿಂದ ನಾನಿಲ್ಲಿ ಕೌನ್ಸಿಲರ್ ಆಗಿದ್ದೇನೆ ಮತ್ತು ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಆದರೆ ನಮ್ಮ ಶಾಸಕರು ನಾವು ಒಂದು ಹೆಮ್ಮೆಯಿಂದ ಹೇಳ್ತೇವೆ, ಯಾಕೆ ಅಂತ ಹೇಳಿದ್ರೆ ಅತಿ ಹೆಚ್ಚು ಬಾರಿ ಈ ಘನವಿಲ ತ್ಯಾಜ್ಯಕ್ಕೆ ಏನಾದರೂ ಭೇಟಿ ನೀಡಿದರೆ ನಮ್ಮ ಶಾಸಕರಾದ ಎ.ಎಸ್. ಪೊನ್ನಣ್ಣವರು, ಅವರ ಮುತುವರ್ಜಿ, ಅವರ ಕಮಿಟ್ಮೆಂಟಿಗೆ ನಾವು ಯಾವತ್ತೂ ಕಟಿಬದ್ಧರಾಗಿದ್ದೇವೆ. ಆ ಕಮಿಟ್ಮೆಂಟು ನಮಗೂ ಒಬ್ಬ ಪುರಸಭೆ ಸದಸ್ಯನಾಗಿ ಆ ರೀತಿ ಕೆಲಸ ಮಾಡಬೇಕು ಅಂತ ಹೇಳೋ ರೀತಿಯಲ್ಲಿ ನಾನು ಮನಗೊಂಡಿದ್ದೇನೆ. ಯಾಕೆಂತೇಳಿದ್ರೆ ಒಬ್ಬ ಶಾಸಕರು ಇರಬೇಕಾದ ಕಮಿಟ್ಮೆಂಟು ಈ ವಿರಾಜಪೇಟೆ ನಗರಕ್ಕೆ ಮತ್ತು ಈ ಘನತ್ಯಾಜ್ಯಕ್ಕೆ ಮತ್ತು ಕ್ಲೀನ್ ವಿರಾಜಪೇಟೆ ಮತ್ತು ಕೊಡಗು ಸೌಂದರ್ಯಕ್ಕೆ ಮಾತಾಡುವಂಥದ್ದು. ಹಾಗಾಗಿ ಆ ವಿಚಾರದ ಬಗ್ಗೆ ಅವರು ಅತಿ ಹೆಚ್ಚು ಗಮನಹರಿಸಿ ಅದು ಆ ಸಮಯಕ್ಕೆ ಅವರ ಸಮಯವನ್ನು ಮೀಸಲಿಟ್ಟು ಇಲ್ಲಿಗೆ ಬಂದಿದ್ದಾರೆ. ಅತಿ ಹೆಚ್ಚು ಏನಾದರೂ ಬಂದಿದ್ದರೆ, ಶಾಸಕರು ಏನಾದರೂ ಬಂದಿದ್ದರೆ ಮತ್ತು ಅತಿ ಹೆಚ್ಚು ಹಣವನ್ನು ತಂದಿದ್ದರೆ ನಮ್ಮ ಹೆಮ್ಮೆಯ ಶಾಸಕರು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.